ನಮ್ಮ ಶಾಸಕರು ಸಮಾಜಮುಖಿಯಾದಂತಹ ಶಾಸಕರು, ಸಾಮಾಜಿಕ ಕಳಕಳಿಯನ್ನು ಉಳ್ಳಂತಹ ಶಾಸಕರಿಗೆ ನಾಳೆ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರ ಭೀಮನ ಅಮಾವಾಸ್ಯೆಯ ದಿವಸ ಅವರ ಹುಟ್ಟುಹಬ್ಬದ ಆಚರಣೆಯನ್ನ ನಾವು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಕ್ಷೇತ್ರಾದ್ಯಂತ ಓಡಾಡೋ ಬದಲು ನಗರ ಕಾಂಗ್ರೆಸ್ ಕಚೇರಿಯ ಮುಂಭಾಗ ಜೆ ಕೆ ಮೈದಾನದಲ್ಲಿ ಉದ್ಯೋಗ ಮೇಳ, ಆರೋಗ್ಯ ಮೇಳವನ್ನ ನಡೆಸುವಂತ ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ದೇವೆ. ಈಗಾಗಲೇ ನಾವು ಜೆ ಕೆ ಗ್ರೌಂಡ್ ನಲ್ಲಿ ಬೃಹತ್ ವೇದಿಕೆಗಳನ್ನ ನಾವು ಹಾಕಿರೋದಂತ ನೀವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಏಳರಿಂದ ಎಂಟು ಸಾವಿರ ಜನ ಸೇರ್ತಾರೆ. ನಾವು ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದೇವೆ. ನಮ್ಮ ಯುವಕರು ಕೂಡ, ನಮ್ಮ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಮುಖಂಡರು, ನಮ್ಮ ನಗರ ಕಾಂಗ್ರೆಸ್ ಸಮಿತಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಇದು ಕಾಂಗ್ರೆಸ್ಸಿಗೆ ಸೀಮಿತ ಅಂತಲ್ಲ, ನಮ್ದು ಸಂಘಟನೆ ಕಾಂಗ್ರೆಸ್ಸಿಗಾದ್ರೂ ಕೂಡ ಪಕ್ಷಾತೀತವಾಗಿ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ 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 ತಾಲೂಕುಗಳಿಂದಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಿರುದ್ಯೋಗಸ್ಥರು ಎಲ್ಲಿದ್ದಾರೆ ಅವರೆಲ್ಲರೂ ಕೂಡ ಬಂದು ಇದರ ಪ್ರಯೋಜನವನ್ನು ಪಡಿಬೇಕು. ನಮ್ಮ ಎನ್ ಎಸ್ ಯು ಘಟಕ, ನಮ್ಮ ಎಲ್ಲ ಮುಖಂಡರು ಕೂಡ ಆ ಯುವಕರಿಗೆ ಮಾರ್ಗದರ್ಶನವನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ತೇವೆ. ಅವರು ವಿವಿಧ ಕಂಪನಿಗಳಲ್ಲಿ ಕೆಲಸ ದೊರಕಬೇಕು ಅನ್ನುವಂತ ಆಲೋಚನೆಗಳು ನಮ್ಮೆಲ್ಲ ಇದೆ. ಯಾಕಂದ್ರೆ ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿನಿಯರು ಸಂಕೋಚದ ಸ್ವಭಾವ, ಸ್ಕಿಲ್ ಡೆವಲಪ್ಮೆಂಟ್ ಅಂತೇಳಿ ಈ ತರದ ಒಂದು ಕೆಲವು ಕಾರ್ಯಕ್ರಮಗಳನ್ನ ಕೂಡ ನಾವು ಚಾಮರಾಜ ಕ್ಷೇತ್ರದಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಆಲೋಚನೆಯನ್ನ ಕೂಡ ಮಾಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳು ನಾಳೆ ನಡೆಯುತ್ತೆ. ಮುಂಜಾನೆ ಒಂಬತ್ತು ಗಂಟೆಗೆ ನಾವೆಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರ್ತೇವೆ. ಅವ್ರು ನೋಂದಣಿಯನ್ನ, ಉದ್ಯೋಗಸ್ಥರು ಉದ್ಯೋಗವನ್ನ ಕೇಳ್ಕೊಳ್ಳೋಕ್ ಬಂದಂತವರು ಆ ನೋಂದಣಿಯ ಸ್ವಾಗತ ಕಚೇರಿ ಎಲ್ಲಿರುತ್ತೆ ಅಲ್ಲಿ ನೋಂದಣಿಯನ್ನ ಮಾಡ್ಕೋಬೇಕು. ವಿಚಾರಗಳನ್ನ ಮಾಡ್ತಿದ್ದೇವೆ. ಯಾರು ಕೂಡ ನೊಂದ್ಕೊಂಡು ನಮ್ಮ ಯುವಕರು ಹೋಗ್ಬಾರ್ದು. ಯಾಕಂದ್ರೆ ಒಂದೇ ಕಾರ್ಯಕ್ರಮದಲ್ಲಿ ಇನ್ನೊಂದು ಕಾರ್ಯಕ್ರಮಗಳನ್ನು ಕೂಡ ನಾವು ರೂಪಿಸ್ಕೊಂಡು ರೂಪಿಸ್ಕೊಂಡು ಬರ್ತಾ ಇರ್ತೇವೆ. ಆ ಕಾರ್ಯಕ್ರಮಗಳಲ್ಲಿ ಅವ್ರಿಗೆ ಉದ್ಯೋಗವನ್ನು ದೊರಕಿಸ್ಬೇಕು. ಚಾಮರಾಜ ಕ್ಷೇತ್ರದ ಮಹಾಜನತೆ, ಇತರ ಕ್ಷೇತ್ರದ ಜನತೆಯಲ್ಲಿ ನಮ್ಮ ಮಹಾಜನತೆ ಇದನ್ನ ಉಪಯೋಗಿಸ್ಕೋಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೇವೆ.
ಕೆಲವೊಂದ್ ಕಡೆ ಉದ್ಯೋಗ ಮಾತ್ರ ಸೀಮಿತ ಆಗಿದೆ ಈ ಉದ್ಯೋಗ ಮೇಳ. ಮುಂದಿನ ದಿನಗಳಲ್ಲಿ ಇದು ಮುಂದುವರಿಯುತ್ತದೆ.
ಮುಂದ್ ಮುಂದುವರಿಯುತ್ತೆ. ಯಾಕಂದ್ರೆ ಉದ್ಯೋಗ ಅನ್ನುವಂಥದ್ದು ನಮ್ಮ ಶಾಸಕರಲ್ಲಿ ಯುವಕರು ಯಾರು ಕೂಡ ನಿರುದ್ಯೋಗಸ್ಥರಾಗಿರ್ಬೋದು. ಚಾಮರಾಜ ಕ್ಷೇತ್ರದಲ್ಲಿ ಎಲ್ಲ ಕುಟುಂಬಗಳು ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅನ್ನುವಂತಹ ಒಂದೇ ಒಂದು ಚಿಂತನೆಗಳು ಅವರಲ್ಲಿದೆ. ನಮ್ಮ ಕ್ಷೇತ್ರದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒತ್ತಾಸೆಗಳು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಶಾಸಕರ ಮನವಿಗೆ ಅವರು ಸ್ಪಂದಿಸ್ತಿದ್ದಾರೆ ಅಂತ ನೀವು ನೋಡ್ಬೋದು. ಸಂಬಂಧಪಟ್ಟಂತಹ ಒಂದು ಸಮಿತಿ ಇದೆ. ಅವರು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿವಿಧ ಈಗಾಗಲೇ ಸ್ಟಾಲ್ಗಳನ್ನ ನಂಬರ್ ಅನ್ನ ಕೊಡ್ತಾ ಇದೀವಿ. ಎಲ್ಲೆಲ್ಲಿ ಯಾವ ಆಸ್ಪತ್ರೆಗಳು, ಯಾವ ಯಾವ ವೈದ್ಯಕೀಯ ತಪಾಸಣೆ ನಡೆಯುತ್ತೆ ಅಂತೇಳಿ ನಾವು ನಮ್ಮ ಮಹಿಳಾ ಮುಖಂಡರುಗಳು ಕೂಡ ಆ ಸಮಿತಿಲಿ ಇರ್ತಾರೆ. ನಮ್ಮ N C C, N S U I, Youth Congress, ನಮ್ಮ ವಾಲಂಟಿಯರ್ಸ್, ಎನ್ ಸೇವಾದಳ, ಎನ್ ನಮ್ಮ ಎನ್ ಸಿ ಸಿ ಇವರೆಲ್ಲರೂ ಕೂಡ ಬರ್ ಬರ್ಬೇಕು ಅಂತೇಳಿ ಮನವಿಯನ್ನ ಮಾಡಿದ್ದಾರೆ. ಮತ್ತೆ ನಮ್ಮ ಉದ್ಯೋಗ ವಿನಿಮಯ ಕಚೇರಿಯ ಆ ನಮ್ಮ ಎಂಪ್ಲಾಯ್ಮೆಂಟ್ ಅಧಿಕಾರಿಗಳು ಕೂಡ ಇದಕ್ಕೆ ಇನ್ವಾಲ್ವ್ಮೆಂಟ್ಸ್ ಅನ್ನ ತೋರಿಸ್ಬೇಕು ಅಂತ ಹೇಳಿ ನಾವೀಗ ಮನವಿಯನ್ನ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ನಮ್ಮ ಜೊತೆ ಸಹಕಾರವನ್ನ ಮಾಡ್ತಿದ್ದಾರೆ. ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕು, ನಿಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ನಾನು ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರು ಯಾವುದೇ ಸಂಕೋಚವನ್ನು ಇಟ್ಕೊಳ್ಳದಂತೆ ಇದು ನಿಮ್ಮದೇ ಕಾರ್ಯಕ್ರಮ, ನೀವೆಲ್ಲರೂ ಬರ್ಬೇಕು ಅಂತೇಳಿ ಅವರಿಗೆ ಮನವಿಯನ್ನ ಮಾಡ್ತಾರೆ.
ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ಉದ್ಯೋಗಕ್ಕೆ?
ಇಲ್ಲ, ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೆ ವೆಂಕಟೇಶ್ ಅಣ್ಣವರು, ಮಹಾದೇವಪ್ಪನವರು, ಮತ್ತೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಚಲುವರಾಯ ಸ್ವಾಮಿ ಅವರು, ನಮ್ಮ ಎಲ್ಲ ಮಠದ ಸ್ವಾಮೀಜಿಗಳು ಕೂಡ ಇಲ್ಲಿ ಬರಬೇಕು, ಇವ್ರ ಆಶೀರ್ವಾದವನ್ನ ಮಾಡಬೇಕು, ನಾವರಿಗೆ ನಮ್ಗೆಲ್ಲರೂ ಕೂಡ ಒಂದು ಮಾರ್ಗದರ್ಶನವನ್ನು ಕೊಡಬೇಕು. ನಮ್ಮ ಎಲ್ಲ ನಮ್ಮ ಶಾಸಕರ ಸ್ನೇಹಿತರು, ಎಲ್ಲ ಶಾಸಕರು ಕೂಡ ಬರ್ತಾರೆ. ತನ್ವೀರ್ ಸೇಠ್ ಸಾಹೇಬರು ಕೂಡ ಅವರು ಕೂಡ ಬರ್ತಾರೆ. ನಮ್ಮ ರಮೇಶ್ ಬಂಡಿ ಸಿದ್ದೇಗೌಡರು ಬರ್ತಾರೆ, ನಮ್ಮ ರವಿಶಂಕರ್ ಬರ್ತಾರೆ, ಗಣೇಶ್ ಪ್ರಸಾದ್ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ಅನಿಲ್ ಚಿಕ್ಕಮಾದು, ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಯಾರನ್ನೆಲ್ಲ ಕರೆದಿದ್ದಾರೆ ಅವರೆಲ್ಲರೂ ಕೂಡ ಬರುವಂತದ್ದು ನಮ್ಮ ನಿರೀಕ್ಷೆಯಲ್ಲಿದೆ. ಅವ್ರು ಬಂದೇ ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ಇನ್ನೂ ಕೂಡ ಹೆಚ್ಚಿನ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಎಲ್ಲರನ್ನು ಕೂಡ ಕೇಳ್ಕೊತಾರೆ.
ಎಷ್ಟು ಜನ ಉದ್ಯೋಗಾಂಕ್ಷಿಗಳು ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ?
ನಮಗೆ ಈಗ ಒಂದು ಸಾವಿರಕ್ಕಿಂತಲೂ ಮಿಗಿಲಾಗಿ ಆನ್ಲೈನ್ ಅಲ್ಲಿ ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ. ಆನ್ಲೈನ್ ಅಲ್ಲಿ, ಆಫ್ಲೈನ್ ಅಲ್ಲೂ ಕೂಡ ನಾಳೆ ಬರ್ತಿದ್ದಾರೆ. ನಮಗೂ ಕೂಡ ಫೋನ್ ಕರೆ ಮುಖಾಂತರ ಅವರು ಹೇಳಿದ್ದಾರೆ. ಅವರೆಲ್ಲರೂ ಕೂಡ ಅವರ ಅಂಕಪಟ್ಟಿಗಳು, ಮಾರ್ಕ್ಸ್ ಕಾರ್ಡ್ಗಳು, ಅವರ ರೆಸ್ಯೂಮ್ಗಳು ಏನಿದೆ ಅವೆಲ್ಲ ತರಬೇಕು ಅಂತೇಳಿ ಈಗಾಗಲೇ ಹೇಳಿದೀವಿ. ಅವರೆಲ್ಲರೂ ಕೂಡ ಬರ್ತಿದ್ದಾರೆ.
ಹರೀಶ್ ಗೌಡ್ರಿಗೆ ಏನಾದ್ರು ಹೇಳೋದಿದೆಯಾ?
ಹರೀಶ್ ಗೌಡ್ರು ಈ ಕಾರ್ಯಕ್ರಮಗಳ, ಯಾಕಂದ್ರೆ ಅವರು ನಾವೇ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಒತ್ತಾಸೆಗೆ ನಿಂತಿದ್ದಾರೆ. ಆದ್ರೆ ಅವರ ಅವರ ಇದೇನು ಆಲೋಚನೆಗಳಿಗಿಂತಲೂ ಕೂಡ ಅವ್ರ ಉದ್ಯೋಗಕ್ಕೆ, ನಮ್ಮ ಶಾಸಕರು ಉದ್ಯೋಗ ಮತ್ತು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಇದರ ಮೊದಲ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಚಾಮರಾಜ ಕ್ಷೇತ್ರಕ್ಕೆ ಇದೊಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು. ಯಾಕಂದ್ರೆ ಬಹಳ ಸುಲಭವಾಗಿ ಸಿಗುವಂತಹ ಶಾಸಕರು ದಿನದ ಹದಿನೆಂಟು ಗಂಟೆಗಳು, ಆರು ಗಂಟೆಗಳು ಮಾತ್ರ ಅವರು ವಿಶ್ರಾಂತಿಯನ್ನ ಪಡಿತಾರೆ. ಮುಂಜಾನೆ ಎದ್ರೆ ಚಾಮರಾಜ ಕ್ಷೇತ್ರ, ಕೂತ್ಕೊಂಡ್ರೆ ನಿಂತ್ಕೊಂಡ್ರೆಲ್ಲ ಕೂಡ ಚಾಮರಾಜ ಕ್ಷೇತ್ರದ ಸೇವೆಯನ್ನ ಮಾಡಬೇಕು ಅನ್ನುವಂತಹ ಆಲೋಚನೆಗಳು ಅವರಲ್ಲಿದೆ. ಅವರ ಮುಂದೆ ಈ ರಾಜ್ಯದ ಮಂತ್ರಿಗಳಾಗಬೇಕು ಅನ್ನುವಂತಹ ಮಹದಾಸೆಗಳು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಇದೆ. ಆ ಕಾರಣಕ್ಕೆ ಈ ಈ ತರ ಸಮಾಜ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಿದ್ದೇವೆ.
ಸ್ಥಳದಲ್ಲಿ ಉದ್ಯೋಗ.
ಹೌದು, ಸ್ಥಳದಲ್ಲೇ ಉದ್ಯೋಗವನ್ನ ನೇಮಕಾತಿ ಆದೇಶವನ್ನ ಕೊಡ್ತಾರೆ, ಕೊಡ್ಲೇಬೇಕು ಅಂತೇಳಿ ಅವರು ಕೂಡ ಕಂಪನಿಗಳು ಕೂಡ ಒಪ್ಕೊಂಡಿದೆ. ನಮ್ಮಲ್ಲಿ ಜೆ ಕೆ ಟೈರ್ಸ್ ನೂರು ಉದ್ಯೋಗಸ್ಥರುಗಳು ಬೇಕು, ರಾಣಿ ಮದ್ರಾಸ್ ಇರ್ಬೋದು, ಏಸಿಯನ್ ಪೇಂಟ್ಸ್ ಈ ತರದ ಕಂಪನಿಗಳೆಲ್ಲ ಬರ್ತಾ ಇದೆ. ಅವರು ಕೂಡ ಆ ಫಲ ಆ ಒಂದು ಯಾರು ಆಯ್ಕೆಯನ್ನ ಮಾಡ್ಕೋತಾರೋ ಅವ್ರಿಗೆ ಅಲ್ಲೇ ಉದ್ಯೋಗವನ್ನ ಕೊಡ್ತಾರೆ. ಆ ಒಂದು ನಾವು ಕೂಡ ಅದ್ರ ಹತ್ರದಲ್ಲಿ ಇರ್ತೇವೆ. ಅವನ ಉದ್ಯೋಗ ನೇಮಕಾತಿ ಪತ್ರಗಳು ಬಂದಾಗ ನಮ್ ಗಮನಕ್ಕೆ ತರಬೇಕು, ಅದನ್ನ ಸ್ಟೇಜಲ್ಲೇ ಕೊಡಬೇಕು ಅಂತೇಳಿ.
Nandini, Bharat news T V, Mysuru.